Srinivas Reddy ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
ಶ್ರೀನಿವಾಸನ್ ಅವ್ರಿಗೆ
ಹುಟ್ಟುಹಬ್ಬದ ಶುಭಾಶಯಗಳು.
ಜಾತಿ ಎನ್ನದೇ ಧರ್ಮ ಎನ್ನದೇ ಸದಾ ಜನರಿಗಾಗಿ ದುಡಿಯುವ ಸೇವಕ, ಜನರ ಸೇವೆಯಲ್ಲಿಯೇ ನೆಮ್ಮದಿಯನ್ನ ಕಾಣುತ್ತಿರುವ ಜನನಾಯಕ, ತನ್ನ ಹುಟ್ಟಿದ ದಿನವನ್ನ ಕೂಡ ಬಡ ಜನರ ಸೇವೆಗಾಗಿ ಮೀಸಲಿಟ್ಟ ಬಡವರ ಬಂಧು.
ಬೃಹತ್ಸಾಮಕ್ಷತ್ರವೃದ್ಧವೃಷ್ಣೀಂ ವಿಷ್ಣುಭುವನಶ್ವೈನಮಗ್ರವೀರಂ
ಸ್ತೋಮೇನ ಪಂಚದಶೇನ ಮಧ್ಯಮಿದಂ ವಾದೇನ ಸಗರೇಣ ರಕ್ಷಾ.
ವಾಳ್ತಚ್ಚಿರಿ ವಾಯ್ ವಾಳ್ತಚ್ಚಿರಿ.
ಫೈನಲ್ ಲೋಕಿ ಫೈನಲ್.
Okay, thank you.
ಹೋಗ್ರಿ, ನೀವು ಹೋಗ್ರಿ.
ಮುಗ್ಧ ಮನಸ್ಸಿನ ನಾಯಕ, ಯುವಕರ ಕಣ್ಮಣಿ, ದೀನದಲಿತರ ಆಶಾಕಿರಣ ಶ್ರೀಯುತ ಎಚ್ ಶ್ರೀನಿವಾಸ್ ರೆಡ್ಡಿ ಅಣ್ಣನವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಉತ್ತಮ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕರುಣಿಸಲಿ, ಕಾಪಾಡಲೆಂದು ಶುಭ ಕೋರುವವರು ಸನ್ಮಾನ್ಯ ಶ್ರೀ ಎಂ ಸತೀಶ್ ರೆಡ್ಡಿ ಅವರು, ಜನಪ್ರಿಯ ಶಾಸಕರು, ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ, ಹೊಂಗಸಂದ್ರ ಗ್ರಾಮಸ್ಥರು ಹಾಗೂ ಸ್ನೇಹಿತರು ಮತ್ತು Shri Babu Reddy H R Hongasandra ward B J P ಅಧ್ಯಕ್ಷರು ಹಾಗೂ ಸಮಾಜ ಸೇವಕರು, ಶ್ರೀ ಎಚ್ ಎನ್ ಉಮೇಶ್ ರೆಡ್ಡಿ ಸಮಾಜ ಸೇವಕರು, ಶ್ರೀ ಮೋಹನ್ ರೆಡ್ಡಿ ಸಮಾಜ ಸೇವಕರು ಹಾಗೂ ಶ್ರೀ ಎಸ್ ಗಿರೀಶ್ ರೆಡ್ಡಿ ಸಮಾಜ ಸೇವಕರು.
ನಮ್ಮೆಲ್ಲರ ಬಾಲ್ಯದ ಗೆಳೆಯನಾದ ಎಚ್ ಶ್ರೀನಿವಾಸ್ ರೆಡ್ಡಿ ಹಾಗೂ ಈ ಊರಿನ ಪ್ರಮುಖ ವ್ಯಕ್ತಿ, ನಮ್ಮ ನಮ್ಮ ಹುಟ್ಟಿದಾಗಿಂದ ನಾವು ಜೊತೆಯಲ್ಲಿ ಬೆಳೆದವರು. ಅವ್ರದ್ದು ಐವತ್ತನೇ ವರ್ಷದ ಹುಟ್ಟು ಹಬ್ಬ ನಾವೆಲ್ಲ ಒಂಥರ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ನಾವು ಐದನೇ ವಯಸ್ಸಿಂದ ಐವತ್ತನೇ ವಯಸ್ಸುವರೆಗೂ ಜೊತೆಗಿದ್ದೀವಿ, ಇನ್ನೂ ಜೊತೆಗೆ ಹೋಗ್ಬೇಕು ಅಂದ್ಬಿಟ್ಟು ಆ ದೇವ್ರ ಮುಂದೆ ಕೇಳ್ಕೊತಾ ಇದ್ದೀವಿ. ಅವರಿಗೆ ಆಯುರ್ ಆರೋಗ್ಯ ಆಶೀರ್ವಾದ ದೇವ್ರು ಕೊಡಲಿ ಅವ್ರಿಗೆ ಅಂತ ನಮ್ಮೆಲ್ಲರನ್ನ ಬೇಡಿಕೆ. ಇನ್ನು ಮುಂದೆನೂ ಇದೇ ಥರ ಸಮಾಜ ಸೇವೆಯಲ್ಲಿ ಅವ್ರು ಮುಂದುವರಿಲಿ. ಎಲ್ಲ ಕಷ್ಟ ಸುಖಗಳಿಗೂ ಬಡವ್ರಿಗೆ ಅವರು ಆಶೀರ್ವಾದ ಸದಾ ಇದು ಇರುತ್ತೆ ಹಾಗಂತ ಭಗವಂತನಲ್ಲಿ ಕೇಳಿಕೊಂಡು ಅವ್ರಿಗೆ ಹಾರ್ದಿಕ ಹುಟ್ಟುಹಬ್ಬದ ಶುಭಾಶಯಗಳು ಕೊಡ್ತೀನಿ. ಅವ್ರ ಗುಣ ನಾನು ಕಂಡಂತೆ ಅವ್ರ ಗುಣ ನಮಗಿನ ಒಂದು ವಯಸ್ಸಲ್ಲಿ ಒಂದು ವರ್ಷ ಒಂದೂವರೆ ವರ್ಷ ಚಿಕ್ಕವರಾಗಿದ್ರು ನಾ ನಮಗಿನ ಒಂದು ಹದಿನೈದು ನಮ್ಮ ತಂದೆ ವಯಸ್ಸಲ್ಲಿ ಏನು ಗುಣ ಇದೆಯೋ, ನಮ್ಮ ತಂದೆ ಮಕ್ಳಿಗೆ ಯಾವ ಥರ ಹೇಳ್ಕೊಡ್ತಾರೋ ಆ ಥರ ಗುಣ ಬೆಳೆಸ್ಕೊಂಬಂದಿದ್ದಾರೆ. ಅದಕ್ಕೆ ನಾವೆಲ್ಲನೂ ತುಂಬ ಅವ್ರನ್ನ ತುಂಬ ಇಷ್ಟ.
ಶ್ರೀನಿವಾಸ ರೆಡ್ಡಿ ಅವರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ದೇವರು ದೇವರು ನೂರು ವರ್ಷ ಆಯುಷ್ ಆರೋಗ್ಯ ಕೊಟ್ಟು ಚೆನ್ನಾಗಿ ಚೆನ್ನಾಗಿರಲಿ ಅಂತ ಅವರ ಬೇಡ್ಕೊಂತೀವಿ.
ಶ್ರೀ ಶ್ರೀನಿವಾಸ ಅಣ್ಣಂದು ಐವತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಗೆ ಇವಾಗೆಲ್ಲ ಮಗುಗೆ ಪ್ರಾಬ್ಲಮ್ ಇತ್ತು, ಮೂರನೇ ವರ್ಷದಲ್ಲೇ ನಮ್ಗೆ ಉಪಯೋಗ ಆಗೈತೆ ಅವರಿಂದ.
ಹಾಸ್ಪಿಟ್ಲ್ ಕಡೆಗೆ ಎಲ್ಲ ಉಪಯೋಗ ಆಗೈತೆ, ಎಲ್ಲ ಕ್ಲಿಯರ್ ಆಗೈತೆ. ನಾವು ಇಲ್ಲಿವರೆಗೂ ಚೆನ್ನಾಗೈತೆ.
ಶ್ರೀನಿವಾಸಣ್ಣ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ಕಡೆಯಿಂದ. ಅವ್ರಿಗೆ ಬಡವರಿಗೆಲ್ಲ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ, ಒಳ್ಳೇದಾಗ್ಲಿ ಅವ್ರಿಗೆ.
Srinivas Reddy ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಿಜವಾಗ್ಲೂ ಹೇಳ್ಬೇಕಾದ್ರೆ ಅವರು ಬಡವರ ಬಂಧು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಅವರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ನಮಗೆ ಯಾವಾಗಲೂ ವರ್ಷ ವರ್ಷ ಏನಾದರೂ ಒಂದು ಒಂದು ಗಿಫ್ಟ್ ಥರ ಕೊಡ್ತಾ ಇದ್ದಾರೆ. ತುಂಬ ಸಂತೋಷ ಆಗಿದೆ ನಮಗೆ ಅದರಿಂದ ಎಲ್ಲ. ಆ್ಯಕ್ಚುಲಿ ಅದೇನೋ ಒಂಥರ ಖುಷಿ ತಂದಿದೆ ಹೆಣ್ಮಕ್ಳಿಗೆ ಎಲ್ಲ. ಸಾವಿರಾರು ಜನಕ್ಕೆ ಫುಡ್ ಕಿಟ್ಟು, ಸ್ಯಾರಿ ಎಲ್ಲ ಕೊಟ್ಟಿದ್ದಾರೆ. ಸುಮಾರು ನಾನು ಪ್ರತಿ ವರ್ಷ ತಗೊಳ್ತಾ ಇದ್ದೀನಿ. ನಂಗೆ ತುಂಬ ಸಂತೋಷ ಆಗಿದೆ.
ಶ್ರೀನಿವಾಸ್ ಅಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.